ತನ್ನ ಎಲೆಕ್ಟ್ರಿಕ್ ಸ್ಕೂಟರ್ ಸರಿಯಾಗಿ ರಿಪೇರಿ ಮಾಡಿಲ್ಲ ಎಂದು ಕಿರಾತಕನೋರ್ವ ola ಶೋರೂಮ್ಗೆ ಬೆಂಕಿ ಹಚ್ಚಿದ ಘಟನೆ kalaburgiಯ humanabad ರಸ್ತೆಯಲ್ಲಿ ಸಂಭವಿಸಿದೆ. ola ಎಲೆಕ್ಟ್ರಿಕ್ ವಾಹನಗಳ ಶೋರೂಮ್ಗೆ ಕಿರಾತಕ ಹಚ್ಚಿದ ಬೆಂಕಿಗೆ ಸುಟ್ಟು ಕರಕಲಾಗಿದೆ. ಪೊಲೀಸರ ತನಿಖೆಯ ವೇಳೆ ಬೆಂಕಿ ಹಚ್ಚಿದ್ದು ಬಯಲಾಗಿದೆ. ಮೆಕ್ಯಾನಿಕ್ ಆಗಿರುವ ನಾದೀಮ್ ಒಂದು ತಿಂಗಳ ಹಿಂದೆ 1.4 ಲಕ್ಷ ರೂಪಾಯಿಗೆ ಎಲೆಕ್ಟ್ರಿಕ್ ಸ್ಕೂಟರ್ ಖರೀದಿಸಿದ್ದರು. ಆದರೆ ಖರೀದಿಯ 1-2 ದಿನಗಳ ನಂತರ ವಾಹನದಲ್ಲಿ ಬ್ಯಾಟರಿ ಮತ್ತು ಸೌಂಡ್ ಸಿಸ್ಟಮ್ ಸಂಬಂಧಿತ ತಾಂತ್ರಿಕ ಸಮಸ್ಯೆಗಳು ಪ್ರಾರಂಭವಾದವು. ತಮ್ಮ ವಾಹನವನ್ನು ಸರಿಪಡಿಸಲು ಅವರು ದುರಸ್ತಿ ಕೇಂದ್ರಕ್ಕೆ ಪದೇ ಪದೇ ಭೇಟಿ ನೀಡಿದ್ದರು. ಆದರೆ ಅವರು ತನ್ನ ದೂರುಗಳಿಗೆ ಸರಿಯಾಗಿ ಪರಿಹರಿಸುತ್ತಿರಲಿಲ್ಲ ಎನ್ನಲಾಗಿದೆ. ಸಾಕಷ್ಟು ಬಾರಿ ಶೋರೂಮ್ಗೆ ಬಂದು ಸರಿಪಡಿಸಿಕೊಡುವಂತೆ ಮನವಿ ಮಾಡಿದ್ದ. ಆದರೆ ಸಿಬ್ಬಂದಿಯ ನಿರ್ಲಕ್ಷ್ಯ ವಹಿಸಿದ್ದು, ಇದರಿಂದ ಬೇಸತ್ತು ನಿನ್ನೆ ಶೋರೂಮ್ಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾನೆ. ಘಟನೆಯಲ್ಲಿ 6 ಹೊಸ ಎಲೆಕ್ಟ್ರಿಕ್ ಸ್ಕೂಟರ್ಗಳು ಸುಟ್ಟು ಭಸ್ಮವಾಗಿವೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದೆ.
ಎಲೆಕ್ಟ್ರಿಕ್ ಗಾಡಿ.
ಅಲ್ಲಿ ಯಾರ ಗಾಡಿ ತಪ್ಪ.